ಗ್ರಾಮೀಣ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಮಂಡಿ ವರ್ತಕ ಶರಸಚಂದ್ರ ಅವರು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ಬುಕ್ ವಿತರಿಸಿದರು. Gubbi ತಾಲೂಕಿನ ನಡುವಲಪಾಳ್ಯ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಸುಮಾರು ಎಂಬತ್ತು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡುವ ಮೂಲಕ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸುಮಾರು ಇಪ್ಪತ್ತು ವರ್ಷದಿಂದ ನೋಟ್ಬುಕ್ ಕೊಡುತ್ತಾ ಬಂದಿದ್ದಾರೆ. ಅವರಿಗೆ ದೇವರು ಆಯಸ್ಸು ಹಾಗೂ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ ತಿಳಿಸಿದರು.
ಸುಮಾರು ಇನ್ನು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದವ ಶರತ್ಚಂದ್ರ ಬೋಸ್ನವರು Gubbi ಮಂಡಿ ವರ್ತಕರು. ಈ ಮಕ್ಕಳು ಎಷ್ಟೇ ಮಕ್ಕಳು ಓದಿರು ನಾವು ಒಂದು ಒಂದನೇ ತರಗತಿಯಿಂದ ಎಂಟನೇ ತರಗತಿ ಮಕ್ಕಳಿಗೂ ಐದರಿಂದ ಎಂಟು ಬುಕ್ಸುವರೆಗೂ ನೋಟ್ ಬುಕ್ಸು ಒರಿಜಿನಲ್ಲೇ ಕೊಡ್ತಿದ್ದಾರೆ, ಲಾಂಗ್ ಬುಕ್ಕು. ಯಾವ ಹೈಸ್ಕೂಲ್ ಆಗಲಿ ಮಿಡ್ಲಿ ಸ್ಕೂಲ್ ಆಗಲಿ ಅನ್ನೋದು ಮೊದಲವರೆಗೂ ಕೊಡ್ತಿದ್ರು. ಈಗ ಈ ಕಾರ್ಮೆಂಟ್ಗೆ ಮಕ್ಕಳನ್ನೆಲ್ಲ ತಗೊಂಡೆ ಕಾರ್ಮೆಂಟ್ ಕಾರ್ಮೆಂಟು ಅಂತ ಹಾಕ್ತಿದ್ದಾರೆ. ಗೌರ್ಮೆಂಟ್ನಾಗ ಹಾಕ್ತಿರೋ ಉತ್ತೇಜನ ಗೊತ್ತಿಲ್ಲ ಅವ್ರಿಗೆ. ಮತ್ತು ಅದೇ ರೀತಿ ಮ ಗೌರ್ಮೆಂಟ್ ಸ್ಕೂಲು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತೇಳಿ ಶರತ್ಚಂದ್ರ ಬೋಸು ಮತ್ತು ಇನ್ನೂ ಬೇರೆ ಬೇರೆ ಜನಗಳು ಬಂದು ಸ್ಕೂಲ್ಗೆ ನೋಟ್ ಬುಕ್ಗಳು ಕೊಡ್ತಾ ಇದ್ದೀವಿ, ಬಂದು ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಅಂತೇಳಿ. ಇದನ್ನು ಫಸ್ಟು ಕನ್ನಡ ಮೀಡಿಯಮ್ ಇತ್ತು, ಇಂಗ್ಲೀಷ್ ಮೀಡಿಯಮ್ಗೆ ಪರಿವರ್ತನೆ ಮಾಡಿಸಿ ಇವತ್ತು ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ, ಚೆನ್ನಾಗಿ ಓದ್ತಿದ್ದಾರೆ. ಇಲ್ಲಿಂದ ಸ್ಪೋರ್ಟ್ಸ್ಗಳ್ಗೆ ಹೋಗಿ ಒಳ್ಳೊಳ್ಳೆ ಅವರು ಪದಕಗಳಾಗಿರ್ಬೋದು, ಇಲ್ಲ ಒಂದು ಏನೇ ಒಂದು ವಸ್ತು ಆದರೂ ತಗೊಂಬಂಡು ನಮ್ಮ ಸ್ಕೂಲ್ಗೆ ಒಳ್ಳೆ ಕೀರ್ತಿ ತಗೊಂಬಂದಿದ್ದಾರೆ. ಸುಮಾರು ಮಕ್ಕಳಿಗೆ ಎಂಟುನೂರು ಬುಕ್ಗಳು ಕೊಟ್ಟಿರ್ಬೋದು ಇವತ್ತ ಅಂತ ಅನಿಸ್ತಿದೆ.
ಶಿಕ್ಷಕ ಶಿವಣ್ಣ ಮಾತನಾಡಿ, ಸರ್ಕಾರಿ ಶಾಲೆ ಎಂದರೆ ಮೂಗು ಮುರಿಯುವವರ ಮುಂದೆ ನಗರ ಪ್ರದೇಶದಿಂದ ಬಂದ ಶರಶ್ಚಂದ್ರ ಅವರು ಗ್ರಾಮೀಣ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಸಹಕಾರಿ ಆಗುತ್ತಿರುವುದು ಸಂತಸದ ವಿಚಾರ. ಇಂತಹವರು ಇನ್ನಷ್ಟು ಮಕ್ಕಳ ಶಿಕ್ಷಣಕ್ಕೆ ದಾರಿದೀಪವಾಗಲಿ ಅಂತ ತಿಳಿಸಿದರು.
ಈ ದಿನ ನಮ್ಮ ಶಾಲೆಗೆ ಪ್ರತಿ ವರ್ಷದಂತೆ ಸುಮಾರು ಇಪ್ಪತ್ತು ವರ್ಷಗಳಿಂದಲೂ ಸಹಿತ ಶ್ರೀಯುತ Gubbi ಮಾ Gubbiಯ ಶರಶ್ಚಂದ್ರ ಬೋಸ್ರವರು ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ಈ ಈ ದಿನವೂ ಸಹ ನಮ್ಮ ಶಾಲೆಗೆ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ರಾಮೂರವರು, ಕೃಷ್ಣಮೂರ್ತಿಯವರು, ನಂಜಪ್ಪರವರು ಮತ್ತು ಶರಶ್ಚಂದ್ರರವರು ಭಾಗವಹಿಸಿ ಮಕ್ಕಳೆಲ್ಲರಿಗೂ ಸಹಿತ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿದ್ದಾರೆ.
ನೂರ ಎಂಬತ್ತು
ಇದರಿಂದ ನೂರ ಎಂಬತ್ತು ಪುಸ್ತಕಗಳನ್ನು ವಿತರಣೆ ಮಾಡಿದ್ದಾರೆ. ನಮ್ಮ ಶಾಲೆಯಲ್ಲಿ ನೂರ ಇಪ್ಪತ್ನಾಲ್ಕು ಜನ ಮಕ್ಕಳಿದ್ದು ಎಲ್ಲ ಮಕ್ಕಳಿಗೂ ಸಹಿತ ಒಳ್ಳೆಯ ಕ್ವಾಲಿಟಿ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುವು ಮಾಡಿಕೊಟ್ಟಿರ್ತಾರೆ.
ನೂರ ಎಂಬತ್ತು ಮಕ್ಕಳು
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಎಷ್ಟು ವರ್ಷದಿಂದ ಕೊಡ್ತಾ ಇದ್ದಾರೆ ಸರ್?
ಸುಮಾರು ಇಪ್ಪತ್ತು ವರ್ಷಗಳಿಂದ, ಇಪ್ಪತ್ತೆರಡು ಇಪ್ಪತ್ತೆರಡು ವರ್ಷಗಳಿಂದ ಕೊಡ್ತಾ ಇದ್ದಾರೆ ಸರ್.
ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷ ಆಗ್ತಿದೆ.
ಇದೇ ಸಂದರ್ಭದಲ್ಲಿ ದಾನಿಗಳಾದ ಶರಶ್ಚಂದ್ರ, ಎಸ್ಡಿಎಂಸಿ ಅಧ್ಯಕ್ಷ ರಾಮು, ಮುಖಂಡ ನಾಗರಾಜು ಹಾಗೂ ಶಿಕ್ಷಕರು ಹಾಜರಿದ್ದರು.